Hi all, welcome to L R S U channel. ಇವತ್ತು ನಾನು ಒಣಗೊನೆ ಸೊಪ್ಪಿನ basaru ಮಾಡ್ತಾಯಿದ್ದೀನಿ, ಹಾಗೆ ಅದರಿಂದ ಪಲ್ಯನೂ ಕೂಡ ಮಾಡ್ತಾಯಿದ್ದೀನಿ. ಇದನ್ನು ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಒಣಗೊನೆ ಸೊಪ್ಪಂತೂ ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ಯೂಸ್ ಮಾಡಬೇಕಾಗಿರುವಂತಹ ಸೊಪ್ಪೆ ಅಂತ ಹೇಳ್ತೀನಿ. ಈ ಸೊಪ್ಪು ನಮ್ಮ ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಐದು ಪರ್ಸೆಂಟ್ ಪ್ರೋಟೀನ್ ಹೊಂದಿದೆ, ಹಾಗೆ ಸಿಕ್ಸ್ಟೀನ್ ಪರ್ಸೆಂಟ್ ಮಿಲಿಗ್ರಾಮ್ ಅಷ್ಟು ಐರನ್ ಅಂಶನ ಹೊಂದಿದೆ. ಅಂದರೆ ಕಬ್ಬಿಣದ ಅಂಶ ಹೊಂದಿರೋದ್ರಿಂದ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಕೂದಲಿಗಾಗಿರ್ಬೋದು, ಕಣ್ಣಿಗಾಗಿರ್ಬೋದು ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ಇದನ್ನು ಬಿಡಿಸೋದಂತೂ ತುಂಬಾ ಸುಲಭ. ಫಸ್ಟ್ ಟೈಮ್ ಒಣಗೊನೆ ಸೊಪ್ಪನ್ನ ನೋಡ್ತಾ ಇರೋರಿಗೆ ಇದನ್ನು ಹೇಗೆ ಬಿಡಿಸೋದು ಅಂತ ಗೊತ್ತಿರೋದಿಲ್ಲ. ನೋಡಿ, ಅದರ ದಿಂಡು ಅಥವಾ ಹೂವನ್ನ ನಾನಿಲ್ಲಿ ತೆಗಿತಾ ಇದ್ದೀನಿ. ಕಡ್ಡಿ ಮತ್ತು ಎಲೆನ ಮಾತ್ರ ಇಲ್ಲಿ ಕಟ್ ಮಾಡಿ ಎತ್ಕೊಬೇಕಾಗುತ್ತೆ. ನೋಡಿ, ಎಳಸಾಗಿದ್ರೂ ಪರವಾಗಿಲ್ಲ ಅಥವಾ ಬಲ್ತಿದ್ರೂ ಪರವಾಗಿಲ್ಲ, ನೀವು ಒಣಗೊನೆ ಸೊಪ್ಪನ್ನ ಖಂಡಿತವಾಗ್ಲೂ ಕಡ್ಡಿ ಸಮೇತ ನೀವು ಯೂಸ್ ಮಾಡಲೇಬೇಕು. ಕಡ್ಡೀಲಿ ಹೆಚ್ಚಿನ ಪ್ರೋಟೀನ್ ಅಂಶ ಇರೋದ್ರಿಂದ ನೀವು ಖಂಡಿತವಾಗ್ಲೂ ಅದನ್ನ ಬಿಸಾಕಕ್ಕೆ ಹೋಗಬೇಡಿ. ಮತ್ತು ಈ ರೀತಿಯಲ್ಲಿ ಕಪ್ಪಾಗಿದ್ದರೆ ಅಥವಾ ಅದು ಹೋಗಿದ್ರೆ ಅದನ್ನ ನೀಟಾಗಿ ತೆಗೆದು ಕ್ಲೀನ್ ಮಾಡ್ಕೊಳ್ಳಿ. ಬೇಗನೆ ಕ್ಲೀನ್ ಮಾಡ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ ಇದು soppina palya ಅಂತೂ ತುಂಬಾ ಇಷ್ಟಪಟ್ಟು ತಿಂತೀರ. ತುಂಬ ಈಸಿಯಾಗಿ ಕೂಡ ಮಾಡ್ಕೊಬೋದು. ಇವಾಗ ಎಲ್ಲನೂ ಕೂಡ ನಾನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದನ್ನು ಉಪ್ಪು ನೀರಲ್ಲಿ ಎರಡು ಮೂರು ಸಲ ಆದರೂ ವಾಶ್ ಮಾಡಿ ಇಟ್ಕೊಬೇಕು. ನಂತರ ಇವಾಗ ನಾನು ಒಂದು ಕುಕ್ಕರ್ಗೆ ಒಂದು ಕಾಲು ಕಪ್ಪಷ್ಟು ಬೇಳೆ, ಒಂದು ಅರ್ಧ ಕಪ್ಪಷ್ಟು ಹೆಸರು ಕಾಳನ್ನ ಹಾಕ್ಕೊಂಡು ಚೆನ್ನಾಗಿ ತೊಳೆದು ಇಟ್ಕೊತಾ ಇದ್ದೀನಿ. ತೊಳೆದು ನಂತರ ಇದನ್ನು ಒಂದು ಕುಕ್ಕರ್ಗೆ ಹಾಕ್ಕೊಂಡು ಒಂದು ಟೊಮೊಟೊನ ಜೊತೆಗೆ ಹಾಕಿ ಕುದಿಸ್ತಾ ಇದ್ದೀನಿ. ಇದನ್ನು ಖಂಡಿತವಾಗ್ಲೂ ವಿಶಿಲ್ ಕೂಗ್ಸೋಕೆ ಹೋಗಬೇಡಿ, ಯಾಕಂದರೆ ಬೇಗ ಬೆಂದೋಗ್ಬಿಡುತ್ತೆ. ಬೇಳೆ ಮತ್ತು ಹೆಸ್ರು ಕಾಳು ತುಂಬ ಬೆಂದೋದ್ರೆ ಚೆನ್ನಾಗಿರಲ್ಲ. ಸೊ ಒಂದು ಮುಕ್ಕಾಲು ಭಾಗ ಬೆಂದಿರಬೇಕಾಗುತ್ತೆ. ನೋಡಿ, ಇನ್ನೂ ಸ್ವಲ್ಪ ಬೇಯಬೇಕಿದು, ಬೇಗನೆ ಬೆಂದೋಗ್ಬಿಡುತ್ತೆ. ಸೊ ನೀವೊಂದು ಐದರಿಂದ ಹತ್ತು ನಿಮಿಷ ಆದರೂ ನೀವು ಬೇಗನೆ ಬೇಯಿಸ್ಕೊಂಬಿಡ್ಬೋದು. ಇದಕ್ಕೆ ನಂತರ ನಾನು ಇದಕ್ಕೆ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಸೊಪ್ಪನ್ನ ಹಾಕ್ಕೊಂಡು ನೋಡಿ ಈ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಬೇಕು. ಅದು ಜಸ್ಟ್ ಐದು ನಿಮಿಷದೊಳಗೆ ನಿಮಗೆ ಸೊಪ್ಪು ಕೂಡ ಬೆಂದುಬಿಡುತ್ತೆ. ಆಮೇಲೆ ನಾವು ಇದನ್ನು ಇದಕ್ಕೆ ನಾನು ಸಾಲ್ಟನ್ನ ಮಿಕ್ಸ್ ಮಾಡ್ಕೊತೀನಿ. ಫಸ್ಟೇ ಹಾಕೋಕ್ಕೋಗಲ್ಲ, ಆವಾಗ ಕಾಳು ಚೆನ್ನಾಗಿ ಬೇಯಲ್ಲ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಸಾಲ್ಟನ್ನ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಆಗಿದೆ. ಇವಾಗ ಇದನ್ನು ನಾನು ನೀಟಾಗಿ ತೆಗೆದು ನೀಟಾಗಿ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ನೀರನ್ನು ಕೂಡ ಮತ್ತು ಸೊಪ್ಪನ್ನು ಕೂಡ. ಕಾಳುಗಳನ್ನ ಈ ರೀತಿಯಲ್ಲಿ ನೀಟಾಗಿ ನಾವು ಫಿಲ್ಟ್ರ್ ಮಾಡ್ಕೊಬೇಕು. ಇದನ್ನಾದ ನಂತರ ನಾನು ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಯಿ ತುರಿ ಹಾಕೋತಾ ಇದ್ದೀನಿ. ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕೋಬೇಕು. ಹುಳಿ ಟೊಮೊಟೊ ಹಾಕ್ಕೊಂಡಿದ್ರೆ ನೀವು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಸ್ವಲ್ಪ ಬೆಳ್ಳುಳ್ಳಿ, ಒಂದು ಟೇಬಲ್ ಸ್ಪೂನಷ್ಟು ಮೆಣಸು, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಅರಿಶಿನ, ಹಾಗೆ ಬೇಯಿಸಿರುವಂತಹ ಸೊಪ್ಪು ಕಾಳುಗಳನ್ನು ಕೂಡ ಟೊಮೊಟೊನು ಸೇರಿಸಿ ಹಾಕೋತಾ ಇದ್ದೀನಿ. ಒನ್ ಟೇಬಲ್ ಸ್ಪೂನಷ್ಟು ಬೇಳೆ ಸಾಂಬಾರು ಪೌಡರ್ನ ಹಾಕ್ಕೊಬೇಕಾಗುತ್ತೆ. ಎಲ್ಲನೂ ಕೂಡ ನೀರು ಹಾಕ್ತೇನೆ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈ ರೀತಿಯಲ್ಲಿ ತರಿ ತರಿಯಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಟೇಸ್ಟು. ಇದನ್ನು ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪನೇ ಎತ್ತಿಟ್ಕೊಂಡು ಸ್ಟೋರ್ ಮಾಡ್ಕೊಬೋದು. ಈಗ ನೀವು ಉಪ್ಸಾರಿಗೆ ಖಾರ ಹೇಗೆ ಆಡಿಸ್ಕೊತೀರಾ ಅದೇ ರೀತಿ ಇದು ಕೂಡ ತುಂಬಾ ಖಾರ ಬೇಕಂದ್ರೂ ಕೂಡ ಸ್ವಲ್ಪ ಮೆಣಸನ್ನ ಕೂಡ ಹೆಚ್ಚಾಗಿ ಹಾಕೋಬೋದು. ಈಗ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕುದಿ ಬಂದಿದೆ ಅಲ್ವಾ, ಬೇಗನೆ ಆಗ್ಬಿಡುತ್ತೆ ಈ ಸಾಂಬಾರು. ಚಳಿಗಾಲಕ್ಕೆ ಮತ್ತು ಮಳೆಗಾಲಕ್ಕೆ ಶೀತಕ್ಕಂತೂ ಈ ಸಾಂಬಾರು ಬೆಸ್ಟ್ ಅಂತ ಹೇಳ್ಬೋದು. ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಇದನ್ನು ಒಂದ್ಸಲನಾದರೂ ಟ್ರೈ ಮಾಡಿದರೆ ನನಗೊಂದು ಕಮೆಂಟ್ ಹಾಕಿ ನಿಮಗೆ ಹೇಗೆ ಅನ್ನಿಸ್ತು ಅಂತ. ನಾನು ಮತ್ತೊಂದು ಕಡೆ ಒಂದು ಪ್ಯಾನ್ಗೆ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಹಾಗೆ ಈರುಳ್ಳಿ, ಕರಿಬೇವು ಮತ್ತು ಒಂದು ಒಣಮೆಣ್ಸಿಕಾಯಿನ ಹಾಕಿ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲ ಗೋಲ್ಡನ್ ಕಲರ್ ಬಂದ ತಕ್ಷಣ ಈರುಳ್ಳಿ ನಿಮಗೆ ಇದನ್ನು ಸಾಂಬಾರಿಗೆ ಒಗ್ಗರಣೆನ ಹಾಕ್ಕೊಬೇಕು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋಕ್ಕೂ ಕೂಡ, ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವು soppina palya ಮಾಡೋದಕ್ಕೆ ಒಂದು ಪ್ಯಾನ್ಗೆ ಎಣ್ಣೆ, ಸಾಸಿವೆ ಹಾಗೆ ಕರಿಬೇವು, ಒಂದು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿನ ಒಂದು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋದನ್ನ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಕೂಡ ನೀಟಾಗಿ ಗೋಲ್ಡನ್ ಕಲರ್ ಬರೋ ಥರ ಫ್ರೈ ಮಾಡ್ಕೊಬೇಕು. ಇದಾದ ನಂತರ ಇದಕ್ಕೆ ನಾನು ಬೇಯಿಸಿಟ್ಕೊಂಡಿರುವಂತಹ ಕಾಳು ಮತ್ತು ಸೊಪ್ಪನ್ನ ಇದಕ್ಕೆ ಸೇರಿಸಿ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸಾಲ್ಟ್ ಬೇಕಂತ ಹೇಳಿದ್ರೆ ಸ್ವಲ್ಪ ಮೇಲೆ ಸ್ವಲ್ಪ ಸಾಲ್ಟನ್ನು ಹಾಕ್ಕೊಳ್ಳಿ. ಮತ್ತು ಮೇಯ್ನಾಗಿ ಕಾಯಿ ತುರಿನ ಹಾಕ್ಕೊಳ್ಳಿ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ತುರಿದಿಟ್ಕೊಂಡಿರುವಂತಹ ಕಾಯಿ ತುರಿನ ಮೇಲೆ ಸ್ವಲ್ಪ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನೋಡಿದ್ರಲ್ವಾ, ಬಿಸಿ ಬಿಸಿಯಾಗಿರುವಂತಹ honagone soppina palya ರೆಡಿ ಆಯಿತು. ಯಾರಿಗೆಲ್ಲ ಕಣ್ಣಿನಲ್ಲಿ ನೀರು ಸುರಿಯೋದಾಗಲಿ, ಕಣ್ಣು ಕೆಂಪಾಗುತ್ತೆ, ಆ ಪ್ರಾಬ್ಲಮ್ ಇರೋರಿಗೆ ಖಂಡಿತವಾಗ್ಲೂ ಈ ಸೊಪ್ಪು ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಖಂಡಿತವಾಗ್ಲೂ ಇದನ್ನು ನೀವು ವಾರಕ್ಕೊಂದ್ಸಲ ಆದರೂ ಯೂಸ್ ಮಾಡಿ. ಆಯುರ್ವೇದಿಕಲ್ಲೂ ಕೂಡ ಇದನ್ನು ಹೆಚ್ಚಾಗಿ ನಿಮಗೆ ಸಜೆಸ್ಟ್ ಮಾಡ್ತಾರೆ ಕಣ್ಣಿನ ಪ್ರಾಬ್ಲಮ್ ಇರೋರಿಗೆ. ಮತ್ತು ಈಗ ಸಾಂಬಾರು ಕೂಡ ರೆಡಿ ಆಯಿತು. ಬಿಸಿ ಬಿಸಿ honagone soppina palya ಕೂಡ ರೆಡಿ ಆಯಿತು. ಇದ್ರ ಜೊತೆಗೆ ಮುದ್ದೆ ಅಂತೂ ತುಂಬಾ ರುಚಿಯಾಗಿರುತ್ತೆ. ಮುದ್ದೆ ಮಾಡೋಕ್ಕಾಗಿಲ್ಲ ಅಂತ ಹೇಳೋರು ರೈಸಲ್ಲಿ ಕೂಡ ಟೇಸ್ಟ್ ಮಾಡ್ಬೋದು. ರೈಸ್ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you all.